ಮಂಡ್ಯ ಜಿಲ್ಲೆಯ ಪತ್ರಕರ್ತರ ಆತ್ಮೇಲೆ ಸ್ನೇಹಿತರೆ ಇವತ್ತಿನ ದಿನ ಮಂಡ್ಯದ ಶಿವಳ್ಳಿ ಗ್ರಾಮದಲ್ಲಿ ಮತ್ತು ಮಾದೇವಪುರದಲ್ಲಿ ಎರಡು ಕಾರ್ಯಕ್ರಮಗಳಿಗೆ ಭಾಗವಹಿಸಲಿಕ್ಕೆ ಬಂದಿರತಕ್ಕಂಥದ್ದು ಬಹುಶಃ ತಾವೆಲ್ಲ ಈಗ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಅದರ ವಿಶೇಷ ಅಧಿವೇಶನ ನಿನ್ನೆಯಿಂದ ಏನು ಪ್ರಾರಂಭ ಆಗಿರೋ ಜಂಟಿ ಅಧಿವೇಶನ ಅದರ ಒಂದು ನಾಟಕೀಯವಂತ ಬೆಳವಣಿಗೆಗಳನ್ನ ನೀವೆಲ್ಲ ನೋಡ್ತಾ ಇದ್ದೀರಿ ನೆನ್ನೆ ದಿನ ನಡೆದಿರ್ತಕ್ಕಂಥ ಘಟನೆ ಪ್ರಥಮ ಬಾರಿಗೆ ನಡೆದಿರ್ತಕ್ಕಂಥದ್ದು ಏನಲ್ಲ ಬಹುಶಃ ಇದೇ ಮುಖ್ಯಮಂತ್ರಿಗಳಿಗೆ ನೆನಪಿಸ್ಕೊಡ್ತೇನೆ ಜೇಜ್ ಪಟೇಲ್ ಅವರು ಮುಖ್ಯಮಂತ್ರಿಗಳು ಇವರು ಉಪಮುಖ್ಯಮಂತ್ರಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಖುರ್ಷಿದಾರಂಭರು ರಾಜ್ಯಪಾಲರೇನಿದ್ದರು ನೆನ್ನೆ ದಿನ ಈಗಿನ ಗೌರವಾರ್ತ ರಾಜ್ಯಪಾಲರು ಅರವತ್ತು ಸೆಕೆಂಡ್ಗಳಲ್ಲಿ ಭಾಷಣವನ್ನು ಸಂಪೂರ್ಣಗೊಳಿಸಿರುವಂತಕ್ಕಂಥ ಒಂದು ವಿಷಯವನ್ನೇ ಮುಂದಿಟ್ಟುಕೊಂಡು ಅದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟು ಹೊರಟಿದ್ದಾರೆ ಕಾಂಗ್ರೆಸ್ನ ಸರ್ಕಾರದ ಹಿಂದೆ ಇದ್ದಂಥ ರಾಜ್ಪಾಲ್ರು ಇದೇ ಜೆ ಎಚ್ ಪಟೇಲ್ರು ಇವರೇ ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಾಗ ಕಟ್ಟೆ ನಡೆದಂಥದನ್ನು ಸ್ವಲ್ಪ ನೆನಪುಸ್ಗಳ ಸೂಕ್ತ ಅವರು ಮುಖ್ಯಮಂತ್ರಿಗಳು ನೆನ್ನೆಯಿಂದ ನಡೀತಾ ಇರತಕ್ಕಂಥ ಈ ಘಟನೆ ಇವತ್ತು ಸಹ ಬಹುಶಃ ಅಸೆಂಬ್ಲಿ ನಡೆದಿಲ್ಲ ಕೂಗಾಟ ಹರ್ಚಾಟಗಳಿಂದ ನಡೆದಿದೆ ಹರ್ಚಾಟ ಅನ್ನೋ ಪದ ಹೇಳ್ಬಾರ್ದೇನೋ ಒಂದು ಸಂಘರ್ಷ ನಡೀತಾ ಇದೆ ವಿಧಾನಸಭೆ ಕಲಾಪದಲ್ಲಿ ಈ ಕಡೆ ಮತ್ತು ಆ ಕಡೆ ಎರಡೂ ಕಡೆ ಈ ಸಂಘರ್ಷದಿಂದ ರಾಜ್ಯದ ಸಮಸ್ಯೆಗಳಿಗೆ ಏನಾದರೂ ಜನತೆಗೆ ಪರಿಹಾರ ದೊರಕ್ತದ ಇದನ್ನೇ ರಾಜಕೀಯವಾಗಿ ನಾವು ಬಳಕೆ ಮಾಡ್ಕೋತೀವಿ ಗೋ ಬ್ಯಾಕ್ ಗವರ್ನರ್ ಅಂದರೆ ಯಾರಿಗೆ ನೀವು ಸಂದೇಶ ಕೊಡ್ತೀರಿ ಗೋ ಬ್ಯಾಕ್ ಗವರ್ನರ್ ಹೇಳಿ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಬಂದಂಥ ಚುನಾಯಿತ ಸರ್ಕಾರಗಳಿಂದ ಹಲವಾರು ಸಂದರ್ಭದಲ್ಲಿ ಈ ರೀತಿಯ ಬಿಕ್ಕಟ್ಟುಗಳು ಬಂದಿರತಕ್ಕಂಥದ್ದು ನೋಡಿದ್ದೇವೆ ನಾವು ಪ್ರಕರಣ ಏನು ಹೊಸ ಒಂದು ವಿಶೇಷವಾದಂಥ ಪ್ರಕರಣ ಏನಲ್ಲ ಇದಕ್ಕೆ ನೀವು ಮಹತ್ವ ಕೊಟ್ಟುಕೊಂಡು ಎಷ್ಟು ದಿನ ಐದು ದಿನ ಏನು ಕರ್ಕಂಡಿದ್ದೀವಿ ಕಲಾಪ ಯಾವ ನಿಮ್ಮ ಪ್ರಮುಖವಾದಂಥ ಉದ್ದೇಶವೇ ಮನ್ರೇಗಾ ವಿಷಯದಲ್ಲಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ತೆಗೆದುಕೊಂಡಂಥ ಒಂದು ಹೊಸ ಬಿಲ್ಲಿ ತಂದಿದ್ದಾರೆ ಮಾರ್ಪಾಡುಗಳನ್ನು ಅದು ದಲಿತ ವಿರೋಧಿ ಅವರಿಗೆ ಬರದೇ ಅದು ಯಾವುದೇ ವಿಷಯಗಳು ಬಂದರೂ ದಲಿತ ವಿರೋಧಿ ಆ ಪದ ಅವರಿಗೆ ಒಂದು ರೀತಿಯಲ್ಲಿ ಪ್ರಿಯ ಅಂತ ಹೇಳಲ್ಲ ಆ ಮುಗ್ಧ ಜನರ ಬದುಕಿನ ಜೊತೆ ಚಲ್ಲಾಟ ಆಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೆ ಆ ಪದವನ್ನು ಉಪಯೋಗ ಮಾಡಿಕೊಂಡು ಇವರ ಸ್ಥಾನಮಾನಗಳನ್ನು ಭದ್ರ ಅಷ್ಟೇ ಈ ಬಳಕೆ ಮಾಡ್ತಾರೆ ಶಕ್ತಿ ದೊರಕ್ತದೆ ನಮಗೆ ಅಂತೇಳಿ ದಲಿತ ಅಂತ ಹೆಸರು ಹೇಳ ತಕ್ಷಣ ಆ ಮುಕ್ತ ಜನರ ಜೊತೆ ಐವತ್ತು ಈಗ ಕಳೆದ ಎಪ್ಪತ್ತೈದು ಇರಲಿ ಈ ಸರ್ಕಾರ ಬಂದ ಮೇಲೆ ಕಳೆದ ಎರಡು ಮೂರು ವರ್ಷದಲ್ಲಿ ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ ನನ್ನ ಮೂರು ತಿಂಗಳು ಮೂರು ವರ್ಷ ಮುಗಿಯುತ್ತೆ ಹಲವಾರು ಚರ್ಚೆಗಳಾಯ್ತಾರೆ ಇವರು ಐದು ಗ್ಯಾರಂಟಿ ಬಗ್ಗೆ ಎಸ್ ಸಿ ಪಿ ಎಸ್ ಟಿ ಪಿ ಹಣ ಯಾವ ರೀತಿ ಕಟ್ ಶಾರ್ಟ್ ಮಾಡ್ಕೊಂಡ್ರು ಆ ದುಡ್ಡನ್ನು ಯಾವ ರೀತಿ ಡೈವರ್ಟ್ ಮಾಡ್ಕೊಂಡಿದ್ದಾರೆ ದಲಿತರಿಗೆ ಎಸ್ ಸಿ ಎಸ್ ಟಿ ಹೋಗಬೇಕಾದಂಥ ಹಣವನ್ನು ಅದಕ್ಕೆ ಸಮಜಾಯಿಷಿಗಳೇನು ಕೊಟ್ಕೊಂಡು ಬಂದಿದ್ದಾರೆ ಇದೆಲ್ಲ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಗೋ ಬ್ಯಾಕ್ ಗೌರ್ನರ್ ಅನ್ನೋದು ಬರೀ ಕೇವಲ ರಾಜಕೀಯದ ನಾಟಕಿ ಅಂತ ಅದಕ್ಕೆ ಹೇಳಿ ಅದಕ್ಕೆ ಉಪಯೋಗ ಆಗುತ್ತೆ ನೀವು ಯಾರು ಗರ್ಜಿ ಕೊಡ್ತೀರಿ ಹೋಗ್ಯಾಕ್ ಗವರ್ನರ್ ಅಂತ ಹೇಳಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರು ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು ಹಲವಾರು ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಿದ್ದರೂ ಈ ಸರ್ಕಾರಕ್ಕೆ ಡಿಸ್ಟರ್ಬ್ ಮಾಡಿಲ್ಲ ಇವರು ಹಲವಾರು ರೀತಿಯ ಅಕ್ರಮಗಳು ನಡೆದಿದೆ ಈ ಸರ್ಕಾರದಲ್ಲಿ ಗವರ್ನರ್ ಅವರ ಪರಿಮಿತಿಗೆ ಆ ಅಕ್ರಮಗಳು ಕಾನೂನು ಬಾಹಿರವಾಗಿ ತೆಗೆದುಕೊಂಡಂಥ ನಿರ್ಧಾರಗಳ ಬಗ್ಗೆ ಈ ಸರ್ಕಾರದಲ್ಲಿ ಹಲವಾರು ರೀತಿಯ ಗೌರವಾರ್ಥ ರಾಜ್ಯಪಾಲರು ಕ್ರಮ ತೆಗೆದುಕೊಳ್ತಕ್ಕಂಥದಕ್ಕೆ ಅವಕಾಶಗಳಿದ್ದರು ಬೇರೆ ರಾಜ್ಯಗಳಲ್ಲಿ ನಡೀತಾ ಇರತಕ್ಕಂಥ ರಾಜಕೀಯಕ್ಕೆ ಈಗಿನ ಇಲ್ಲಿಯ ರಾಜ್ಯಪಾಲರು ಎಂದು ಸಹ ಸಂಘರ್ಷ ಮಾಡಲಿಕ್ಕೆ ಹೋಗಲಿಲ್ಲ ಎಲ್ಲದಕ್ಕೂ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ ನೆನ್ನೆ ದಿನ ಜಂಟಿ ಅಧಿವೇಶನದಲ್ಲಿ ಏನು ರಾಜ್ಯಪಾಲರ ಕೇಳಿ ಭಾಷಣ ಮಾಡಿಸ್ಬೇಕು ಅಂತ ಹೇಳಿ ಅದೊಂದು ಪ್ರತೀತಿ ಇಟ್ಕೊಂಡಿದ್ದೇವೆ ಪ್ರತಿ ವರ್ಷ ಸದನದ ಒಂದು ಜಂಟಿ ಸದಸ್ಯರ ಉದ್ದೇಶ ಮಾತನಾಡ್ತಕ್ಕಂಥದ್ದು ಸಂವಿಧಾನ ಚೌಕನ್ನು ಇಟ್ಕೊಂಡಿದ್ದೇವೆ ಅನ್ನೊಂದು ಪ್ಯಾರಗಳ ಬಗ್ಗೆ ಚರ್ಚೆನೂ ಆಗಿದೆ ಅದೆಲ್ಲ ಬಿಡಿಸಿ ಹೇಳಲಿಕ್ಕೆ ಹೋಗಲ್ಲ ಈಗ ಹಲವಾರು ಕೇಂದ್ರ ಸರ್ಕಾರದ ಯೋಜನೆಗಳು ಜಾರಿಗೆ ತರಲಿಕ್ಕೆ ಒಪ್ಪಿಗೆ ಕೊಟ್ಟು ಹಣ ಬಿಡುಗಡೆ ಆಗಿರತಕ್ಕಂಥದ್ದಕ್ಕೆ ಈ ಸರ್ಕಾರ ಕೇಂದ್ರ ಸರ್ಕಾರ ಜೊತೆ ಕೆಲವು ವಿಷಯಗಳಿಗೆ ಎಷ್ಟು ಮಟ್ಟಿಗೆ ಸಹಕಾರ ಕೊಟ್ಟಿದ್ದಾರೆ ಇತ್ತೀಚೆಗೆ ನಿಮ್ಮ ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ಗಳು ಏಳೆಂಟು ಪ್ರಾಜೆಕ್ಟ್ಗಳು ಯಾಕೆ ವಾಪಸ್ ಹೋಯ್ತವೆ ಕಾಮಗಾರಿ ಪ್ರಾರಂಭ ಮಾಡಬೇಕು ಕಾರಣ ಯಾರದಕ್ಕೆ ಆ ಒಂದು ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ಗಳಿಗೆ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿ ಆ ಯೋಜನೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ನೀವು ಎಷ್ಟು ಮಟ್ಟಿಗೆ ಸಹಕಾರ ಕೊಟ್ಟ್ರಿ ಆ ದುಡ್ಡಿಯಾಗಿ ವಾಪಸ್ ಸುಮಾರು ಒಂದು ಉದಾಹರಣೆ ನಿಮಗೆ ಕೊಡ್ತಾ ಇದ್ದೀನಿ ಈ ಸರ್ಕಾರ ಯಾವ ರೀತಿ ನಡ್ಕೋತಿದ್ದಾರೆ ಈಗ ಕೇಂದ್ರ ಸರ್ಕಾರಕ್ಕೆ ಪ್ರತಿಯೊಂದು ರೈತರು ಬೆಳೆದಂಥ ಬೆಳೆ ವಿಷಯದಲ್ಲಿ ಈ ವರ್ಷ ಕೆಲವು ಬೆಳೆಗಳು ನಮ್ಮ ದೇಶಗೂ ಮೀರಿ ರೈತರು ಬೆಳೆದಿದ್ದಾರೆ ಆ ಬೆಳೆ ಬೆಳೆದಂಥ ರೈತರನ್ನ ನೀವು ಎಷ್ಟು ಮಟ್ಟಿಗೆ ಕಾಪಾಡಿದ್ರಿ ಮುಖ್ಯಮಂತ್ರಿಗಳು ಒಂದು ಕೇಂದ್ರಕ್ಕೆ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೀತಾರೆ ಎಮ್ ಎಸ್ ಪಿ ಮಧ್ಯಸ್ಥಿಕೆ ಒಳಗೆ ಕೇಂದ್ರ ಸರ್ಕಾರ ನೀವು ಕೊಂಡ್ಕೋಬೇಕು ಇದೆಲ್ಲ ಪತ್ರ ಬರೆದ್ರಾಗ ಈ ವರ್ಷ ಯಾವ್ಯಾವ ದವಸ ಧಾನ್ಯಗಳನ್ನು ರೈತರು ಬೆಳೆದಿದ್ದಾರೆ ತೊಗರಿ ಇರ್ಬೋದು ಅಲ್ಲಿಂದ ಇರ್ಬೋದು ಅಲ್ಲಿಂದ ಮೆಕ್ಕೆಜೋಳ ಇರ್ಬೋದು ಎಷ್ಟು ಪ್ರಮಾಣದಲ್ಲಿ ಬೆಳೆದಿದ್ದಾರೆ ನಮಗೆ ಎಷ್ಟು ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರದ ನೆರವು ದೊರಕಬೇಕು ಅಫೆಟ್ಟಿಂದ ಇರಲಿ ಯಾವುದೇ ಇಲಾಖೆಗಳು ಈಗ ಎಮ್ ಎಸ್ ಪಿ ದರದಲ್ಲಿ ನಾವು ಇಷ್ಟು ಮೆಟ್ರಿಕ್ ಟನ್ನು ನಾವು ಕೊಟ್ಕೊಳ್ಳಲಿಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು ಅಂತ ಹೇಳಿ ಅನುಮತಿ ಕೊಟ್ಟಂಥ ಬೆಳೆಯನ್ನು ಎಷ್ಟರ ಮಟ್ಟಿಗೆ ನೀವು ಖರೀದಿ ಮಾಡಿದ್ದೀರಿ ಶೇತ ಪತ್ರ ಹೇಳಿ ಜನಗಳ ಮುಂದೆ ನಾನು ಪದೇ ಪದೇ ಹೇಳಿದ್ದೇನೆ ರಾಜ್ಯ ಸರ್ಕಾರ ಮೊದಲು ಖರೀದಿ ಮಾಡಿ ನಂತರ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಯಾವ ಹಣ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ಕೇಂದ್ರ ಸರ್ಕಾರ ತಗೋಬೇಕು ಇದು ಇರ್ತಕ್ಕಂಥ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿ ಹಲವಾರು ಬಾರಿ ಇಂಥ ಸಮಸ್ಯೆಗಳು ಬಗೆಹರಿಸಿದ್ದೇನೆ ಪ್ರಥಮ ಬಾರಿಗೆ ಮಾವಿನ ಬೆಲೆ ಕುಸಿತ ಆದಾಗ ಮಾರಾಟ ಮಾಡೋಕ್ಕಾಗದೇ ಇದ್ದಾಗ ಕೇಂದ್ರ ಸರ್ಕಾರದ ಮುಂದೆ ಹೋದರು ಅರ್ಜಿ ಹಿಡ್ಕೊಂಡು ನಾನು ಎಂದೂ ಸಹ ಎರಡು ಬಾರಿ ನಾನು ಮುಖ್ಯಮಂತ್ರಿಯಾಗಿ ಮಾವಿನ ಬೆಳೆ ಕುಸಿತ ಆದಾಗ ಬೆಲೆ ರಾಜ್ಯ ಸರ್ಕಾರ ದುಡ್ಡು ಕೊಟ್ಟೆ ನಾನು ಮುಖ್ಯಮಂತ್ರಿಯಾಗಿ ಇವರು ಕೇಂದ್ರ ಸರ್ಕಾರ ಅಂತ ಹೋದರು ಕೇಂದ್ರ ಸರ್ಕಾರದಲ್ಲೂ ಪ್ರಥಮ ಬಾರಿಗೆ ಮಾವಿನ ಬೆಳೆಗೆ ಹಣ ಕೊಟ್ಟರು ನೀವು ಎಷ್ಟು ದಿನ ಹೀಗೆ ಸಂಘರ್ಷ ಮಾಡ್ಕೊಂಡು ಹೋಗ್ತೀರಿ ನಾನು ಹೇಳ್ತಾನೆ ದಿನ ನೂರು ಬಾರಿ ಹೇಳಿ ಸಂಘರ್ಷದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರಕಲ್ಲ ಹೋಗಬೇಕು ಕನ್ವಿನ್ಸ್ ಮಾಡಬೇಕು ಇದು ಬಿಟ್ಟು ನೀವು ಪ್ರತಿನಿತ್ಯ ಕೇಂದ್ರ ರಾಜ್ಯ ಸರ್ಕಾರದ ಬಗ್ಗೆ ನಿಮ್ಮ ನಿಮ್ಮಲ್ಲಿ ಕಿದ್ದಾಡ್ಕೊಂಡು ಕೂತು ಕೇಳರೆ ಯಾರು ನಿಮ್ಮನ್ನ ನಾವು ಅಷ್ಟು ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಜಿ ಎಸ್ ಟಿ ಹಣ ಕಟ್ತಾ ಇದ್ದೀವಿ ಕಟ್ತಿದ್ದೀವಪ್ಪ ಜನ ಕಟ್ತಾರೆ ನಿಹಿವನ್ನು ಕಟ್ತಾ ಇರೋರು ಜಿ ಎಸ್ ಟಿ ಸಿಸ್ಟಮ್ಮು ಬಂದ ಮೇಲೆ ಅವರು ಹೆಚ್ಚಿನ ರೀತಿಯಲ್ಲಿ ಇವತ್ತು ಹಣ ಸಂಗ್ರಹ ಆಗ್ತಾ ಇದೆ ನಮ್ಮ ನಿರೀಕ್ಷೆಗೂ ಮೀರಿ ಅದು ಹದಿನೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಪ್ರತಿ ವರ್ಷ ಏರ್ತದೆ ಪ್ರತಿ ತಿಂಗಳು ಇವತ್ತು ಈ ಫೈನಾನ್ಸ್ ಕಮಿಷನ್ ಬಗ್ಗೆ ನೀವೇನು ಹೇಳ್ತೀರಿ ಈ ಫೈನಾನ್ಸ್ ಕಮಿಷನ್ ಅಂತಕ್ಕಂಥದನ್ನ ರಚನೆ ಮಾಡಿದರೆ ಯಾರು ಜವರಲ್ಲಿ ಅವರು ಇದ್ದಾಗಲೇ ಫೈನಾನ್ಸ್ ಕಮಿಷನ್ ರಚನೆ ಮಾಡಿದ್ದು ಅವ್ರ ಕಾಲದಲ್ಲೇ ಕೆಲವು ಗೈಡ್ಲೈನ್ಸ್ನ ತಂದಂಥದ್ದು ಆ ಗೈಡ್ ನಮಗಾಗ್ತಕ್ಕಂಥ ಅನಾಹುತ ಏನಿದೆ ಅಲ್ಪ ಚರ್ಚೆ ಮಾಡಿ ಸರಿಪಡಿಸ್ಕೊಳ್ಳಿ ಕೇಂದ್ರ ಸರ್ಕಾರ ಬೈದರೆ ಏನಾಗುತ್ತೆ ಅದರಿಂದ ಇವತ್ತು ರಾಜ್ಯ ಸರ್ಕಾರ ಮತ್ತು ವಿರೋಧ ಪಕ್ಷಗಳು ಎರಡಕ್ಕೂ ನಾನು ಮನವಿ ಮಾಡಿದ್ದೇನೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ಒಂದು ಸದನದಲ್ಲಿ ರಾಜ್ಯದ ಸಮಸ್ಯೆಗಳಿಗೆ ಉತ್ತಮವಾದಂಥ ರೀತಿಯ ಒಂದು ಚರ್ಚೆಗಳಾಗಬೇಕು ಅನ್ನೋದು ಜನತೆ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀರಿ ಮಾಧ್ಯಮದ ಸ್ನೇಹಿತರೇ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಎರಡು ಸದನದ ಎರಡು ಉಪ ಕಡೆಗೂ ನೀಡಲಿಕ್ಕೆ ನೂರಾರು ನ್ಯೂನ್ಯತೆಗಳನ್ನ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಜನಮಾನಸದಿಂದ ಮರಿಬೇಕು ಅದಕ್ಕೆ ಈ ದೊಡ್ಡ ಮಟ್ಟದ ಪ್ರಚಾರ ಕೊಟ್ಟರೆ ನಾನು ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಚಿಕೊಳ್ಳಿಕ್ಕೆ ಇದು ನಡೀತಾ ಇದೆ ಅಷ್ಟೇ ಅದು ಹೊರತುಪಡಿಸಿ ಏನು ಸಾಧನೆ ಆಗಲ್ಲ ಸುಳ್ಳಾರೆ ನನಗೆ ಅವರ ರಿಯಾಕ್ಷನ್ಗಳಿಗೆ ಉತ್ತರ ಕೊಡಬೇಕಂತ ಅನವಶ್ಯಕ ಅವರಿಂದ ನನಗೆ ಸರ್ಟಿಫಿಕೇಟ್ ಬೇಕಿಲ್ಲ ಮಂಡ್ಯ ಜಿಲ್ಲೆಗೆ ಏನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೇಂದ್ರದಲ್ಲಿ ನಾನು ಇನ್ಗೂ ಇನ್ನು ಮೂರು ವರ್ಷದ ಅವಧಿ ಇದೆ ಮಂಡ್ಯ ಜಿಲ್ಲೆಗೆ ಏನ್ ಮಾಡ್ಬೇಕು ಅನ್ನೋದು ಅವರಿಂದ ನಾನು ಮಾಡಬೇಕಾಗಿಲ್ಲ ನನಗೂ ಸ್ವಲ್ಪ ಪರಿಜ್ಞಾನ ಇದೆ ಜನತೆಯ ನಿರೀಕ್ಷೆ ಇದೆ ನಿರೀಕ್ಷೆಯನ್ನ ತಲುಪಲಿಕ್ಕೆ ನಾನು ಏನು ಮಾಡ್ಬೇಕು ಕರ್ತವ್ಯ ಏನ್ ಮಾಡ್ಬೇಕು ಅದ್ ಮಾಡ್ತೇನೆ ಅವ್ರಿಗೆ ನಾನು ಉತ್ತರ ಬಾಯಲ್ಲಿ ಹೇಳ್ತಿದ್ರೆ ಕಂಪನಿಯಿಂದ ನೇರವಾಗಿ ಅರ್ಜಿ ಹಾಕ್ಸ್ಬೋದಾಗಿತ್ತು ಆದ್ರೆ ಕುಮಾರಸ್ವಾಮಿ ಅವರು ಬರೀ ಬಾಯಿ ಮಾತಾಡ್ತಾರೆ ನಾನೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರ್ದಿದ್ದೀನಿ ಈಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಇಮ್ಮಿಡಿಯೇಟಾಗಿ ಪಾಪ ಇವ್ರ ಆಸೆ ನೆರವೇರಿಸ್ಬೇಕಲ್ಲ ಇವ್ರ ಆಸೆ ನೆರವೇರಿಸೋಕ್ಕೋಸ್ಕರಲೇ ನನ್ನದೇ ಆದಂಥ ಇಲಾಖೆಯಲ್ಲಿ ಐನೂರು ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಇಶ್ಯೂಗೆ ಈಗಾಗಲೇ ನಾನು ಚಾಲನೆ ಕೊಟ್ಟಿದ್ದೇನೆ ಮುಖ್ಯಮಂತ್ರಿಗಳಿಗೆ ಪತ್ರನೂ ಬರೆದಿದ್ದೀನಿ ಆದೇಶ ಜಿ ಒಯ್ನ ಇಶ್ಯೂ ಮಾಡಿದ್ದೀವಿ ಆ ಒಂದು ಎ ಆರ್ ಐ ಯೂನಿಟ್ ಹಾಕ್ಲಿಕ್ಕೆ ಆ ಆದೇಶನ್ ಮುಖ್ಯಮಂತ್ರಿ ಕಾಪಿ ತಲುಪಿಸಿದ್ದೀವಿ ಏನ್ ಉಲ್ಲೇಖ ಜಾಗ ಕೊಡಿ ಅಂತ ಹೇಳಿದೀವಿ ಎ ಆರ್ ಐ ಕೇಂದ್ರ ಸರ್ಕಾರದ ಹೆವಿ ಇಂಡಸ್ಟ್ರಿಯ ಸ್ವಾಧೀನದಲ್ಲಿರ್ತಕ್ಕಂತ ಸಂಸ್ಥೆ ಆ ಸಂಸ್ಥೆಗೆ ಜಾಗ ಕೊಡಿ ಅಂತ ಹೇಳಿ ಕೇಂದ್ರದ ಜವಾಬ್ದಾರಿಯುತವಾದಂಥ ಮಂತ್ರಿಯಾಗಿ ಪತ್ರ ಬರೆದಿರೋದು ನನ್ನ ಇಲಾಖೆಯಿಂದಲೇ ಮಾಡ್ತೀವಿ ಅಂತ ನಾನು ಬರೆದಿ ಇನ್ಯಾರ ಕೈಲಿ ಬರೆಸ್ತೀನಿ ಇದೆಲ್ಲ ಬಂದು ಹೇಳ್ತಾರೆ ನಿಮ್ಮ ಹತ್ರ ಅಲ್ಲೆಲ್ಲ ನೂರ ಎಕರೆ ಕೊಡಿ ಇವರು ಎಮ್ ಎಲ್ ಎಗಳಿಗೆ ಪವರ್ ಇದೆಯಾ ನೂರು ಎಕರೆ ಇನ್ನೂರು ಎಕರೆ ಲ್ಯಾಂಡ್ ಕೊಡೋಕೆಟಲ್ಲಿ ಇಟ್ಟು ಇದು ಮಾಡ್ಕೊಡ್ತೀವಿ ಅಂತ ಕ್ಯಾಬಿನೆಟ್ ಪ್ರೊಸೀಜರ್ ಇದೆಯಲ್ಲ ಕೆ ಬಿದು ಅಲ್ಲಿಂದ ತೀರ್ಮಾನಗಳಾಗಬೇಕಲ್ವಾ ನೀವು ಒಂದು ಒಂದು ಪ್ರಶ್ನೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಾನು ಹಲವಾರು ಮೀಟಿಂಗ್ ಮಾಡಿದಾಗ ನಿಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ರು ಲ್ಯಾಂಡ್ ಹುಡುಕ್ಬೇಕು ಸರ್ ಲ್ಯಾಂಡ್ ಇಲ್ಲ ಲ್ಯಾಂಡ್ ಇಲ್ಲ ಅಂತ ಹೇಳ್ಕೊಂಬಂದರು ಈಗ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ ಅವರು ರಾಜಕೀಯ ಮಾಡಲಿ ನನಗೆ ಅವ್ರಿಗೆ ಉತ್ತರ ಕೊಡಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಯಾವ ಭಾಗದಲ್ಲಿ ನೀವು ಕೆ ಡಿ ಬಿಯಿಂದ ಒಂದು ಇಂಡಸ್ಟ್ರಿಯಲ್ ಲೇಔಟ್ನ ಮೊದಲು ತೆಗಿಬೇಕಲ್ಲ ನೀವು ಇಂಡಸ್ಟ್ರಿಯಲ್ ಲೇಬರ್ ಫಾರಮ್ ಮಾಡಿ ಆಮೇಲೆ ಬರ್ತಾರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು ನನಗೆ ಈಗ ನಾನು ಯಾವ ರೇರತ್ತು ಮ್ಯಾಗ್ನೆಟ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಈಗೇನು ಕೇಳು ನಮ್ಮ ಇಲಾಖೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಮೊನ್ನೆ ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡಿದ್ದೀನಿ ಸುಮಾರು ಇಪ್ಪತ್ತಾರು ಕಂಪ್ನಿಗಳನ್ನ ಕರೆಸಿದ್ದೆ ಮೀಟಿಂಗ್ ಮಾಡಿದ್ದೀನಿ ಮೂರು ಗಂಟೆ ಈಗ ಒಂದು ಹದಿನೈದು ನಿಮ್ಸದಿಂದ ಐದು ಜನಕ್ಕೆ ನಾವು ಟೆಂಡರ್ನಲ್ಲಿ ಅಪ್ರೂವ್ ಮಾಡ್ತಾ ಇದ್ದೇವೆ ಬಿಡರ್ಸ್ನ ಕರ್ನಾಟಕದವ್ರದೇ ಒಂದು ಯುವಕರ ಒಂದು ಸಂಸ್ಥೆ ಮೋಟ್ರ್ಗಳನ್ನು ತಯಾರು ಇದ್ದಾರೆ ಅವರು ಮೋಟ್ರ್ ಇಂಜಿನ್ಗಳನ್ನ ಅವರು ಈ ರೇರ್ ಅರ್ತ್ ಮ್ಯಾಗ್ನೆಟ್ನ ಪ್ರೊಡಕ್ಷನ್ಗೆ ನಮಗೊಂದು ಅವಕಾಶ ಕೊಡಿ ನಮಗೆ ಆಸ್ಟ್ರೇಲಿಯಾದಿಂದ ರಾ ಮೆಟೀರಿಯಲ್ ತರಿಸ್ತಕ್ಕಂಥದ್ದಕ್ಕೆ ಎಲ್ಲ ನಮ್ಮ ಸ್ವಲ್ಪ ಈಗಾಗಲೇ ಒಂದು ಮಾತುಕತೆ ನಡೆಸ್ತಾಯಿದ್ದೀವಿ ಅಂತಕ್ಕಂಥ ಪ್ರಸ್ತಾಪ ತಂದರು ನಾನು ಅವರಿಗೆ ಏನಾದರೂ ಮಾಡಿ ಮಂಡ್ಯದಲ್ಲಿ ಹಾಕಿದ್ರೆ ನಾನು ಎಲ್ಲ ರೀತಿ ಸಹಕಾರ ಕೊಡ್ತೀನಪ್ಪ ಅಂದರೆ ಏನು ಹೇಳಬೇಕು ಅವರು ಸರ್ ಕರ್ನಾಟಕದಲ್ಲಿ ಉಪಯೋಗಕ್ಕೆ ಬರೋಲ್ಲ ಸರ್ ಮಾಡೋಕ್ಕಾಗಲ್ಲ ನೀವೇನಾದರೂ ಮಾಡಿ ಚಂದ್ರಬಾಬು ನಾಯ್ಡು ಅವ್ರಿಗೆ ಹೇಳಿ ನಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಭೂಮಿ ಕೊಡಿಸಿದ್ರೆ ನಮಗೆ ವಿಶಾಖಪಟ್ಟಣದ ಫೋರ್ಟ್ ಇದೆ ನಾವು ಪ್ರೊಡಕ್ಷನ್ ಮಾಡಿದ್ದು ಬೇರೆ ಕಡೆಗೆ ರಫ್ತು ಮಾಡೋದಕ್ಕೆ ಬೇರೆ ಕಡೆಯಿಂದ ರಾ ಮೆಟೀರಿಯಲ್ನ ಆಮದು ಮಾಡ್ಕೊಳ್ಳೋದಿಕ್ಕೆ ಕೋರ್ಟ್ ಇರೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ ನಮ್ಗೆ ಅಲ್ಲ ಜಾಗ ಕೊಡ್ಸಿ ಸರ್ ಈ ದರಿದ್ರ ಸರ್ಕಾರ ಕೇಳಿ ಏನು ಸಮಸ್ಯೆ ಅಂತೇಳಿ ನನ್ನೆಲ್ಲ ಕೇಳೋದು ಈ ಕ್ಷಣದವರೆಗೆ ರಾಜ್ಯ ಸರ್ಕಾರದ ಯಾವನೇ ಮಂತ್ರಿ ಮುಖ್ಯಮಂತ್ರಿ ನನ್ನ ಮುಂದೆ ಬಂದು ಯಾವುದೇ ಪ್ರಸ್ತಾವನೆಯನ್ನು ಅವ್ರು ತಂದಿಲ್ಲ ಮಾಧ್ಯಮಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರತಿಕ್ರಿಯೆ ನೋಡಿದ್ದೇನೆ ಹೊರ್ತುಪಡಿಸಿ ನೇರವಾಗಿ ನನ್ನ ಹತ್ರ ಯಾರೂ ಬಂದು ಚರ್ಚೆ ಮಾಡಿಲ್ಲ ಒಂದು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನೋ ರೈತರಿಗೆ ಮೊನ್ನೆ ಒಂದು ಲೆಟ್ರ್ ಬರೆದಿದ್ದಾರೆ ಆರನೇ ತಾರೀಕು ಇಲ್ಲೇನೋ ಒಂದು ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಮ್ಮ ರೈತರಿಗೆ ಒಂದು ತಿಳುವಳಿಕೆ ಮಾಡೋಕ್ಕೆ ಅಗ್ರಿಕಲ್ಚರ್ ಬಗ್ಗೆ ಏನೋ ಒಂದು ಏನೋ ಒಂದು ಸ ಸಂವಾದ ಇದೆ ಇಟ್ಕೊಂಡವ್ರು ಕಾನ್ಫರೆನ್ಸ್ ಅದಕ್ಕೆ ಉದ್ಘಾಟನೆಗೆ ಬನ್ನಿ ಅಂತ ಒಂದು ಲೆಟರು ಬರೆದಿದ್ದಾರೆ ಆದ್ರೆ ಆರನೇ ತಾರೀಕು ಪಾರ್ಲಿಮೆಂಟ್ ನಡೀತಾ ಇರ್ತದೆ ಇದು ಒಂದು ಕಡೆ ನಮಗೆ ಈ ಕಟ್ಟು ಅದೊಂದು ಹೊರತುಪಡಿಸಿದ್ರೆ ನನಗೆ ಯಾವುದೇ ಮಂತ್ರಿಗಳು ನನ್ನ ಮುಂದೆ ಬಂದಿಲ್ಲ ನಮ್ಮ ರಾಜ್ಯಕ್ಕಿಂತ ಬೇಕು ಅಂತ ಕೇಳಿಲ್ಲ ಮಾಧ್ಯಮದಲ್ಲಿ ಕೆಲವರು ಚರ್ಚೆ ಮಾಡೋದು ನೋಡಿ ಕಾಲ ಉತ್ತರ ಕೊಡುತ್ತದಕ್ಕೆ ನನಗೇನು ಆ ಥರ ಇಲ್ಲ ಕಾಲ ಉತ್ತರ ಕೊಡುತ್ತೆ ಇನ್ನೂ ಮೂರು ವರ್ಷ ಇದೆ ಅಲ್ಲ ನೀವು ಹೇಳಿದ್ರಲ್ಲ ಸರ್ ಸೆಮಿ ಕಂಡಕ್ಟರ್ ಕಂಪ್ನಿ ಅಮೆರಿಕ ಮೂಲದ ಸಂಪರ್ಕ ಮಾಡಕ್ ಪ್ರಯತ್ನ ಪಡ್ತಾ ಇದೀವಿ ಯಾರು ಯಾವ ಸಚಿವರು ಯಾವ ಸಚಿವರು ಹೇಳಿದ್ರು ಎಂ ಬಿ ಪಾಟೀಲ್ ಹೇಳಿರೋದು ನೇರವಾಗಿ ಅವರು ಸಂಪರ್ಕ ಮಾಡಲಿ ಅಂತ ಈಗಾಗಲೇ ಇಂಡಸ್ಟ್ರಿಯ ಸೆಕ್ರೆಟರಿ ಏನಿದ್ದಾರೆ ಅವರಿಗೆ ಒಂದು ಪತ್ರ ಹೋಗಿದೆ ಅವರಿಂದ ಕಂಪ್ನಿ ಅವರೇ ಕಳಿಸ್ಕೊಂಡಿದ್ದಾರೆ ನಾವು ಶತಪ್ರಯತ್ನ ಪಟ್ಟು ಇವತ್ತು ಇಲ್ಲಿ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ ಮಾಡ್ತಕ್ಕಂಥವ್ರನ್ನ ತರಲಿಕ್ಕೆ ನಾನು ಯಾರ್ಯಾರಿಗೆ ಎಷ್ಟೇ ಶ್ರಮ ಆಗ್ತದೆ ನನಗೆ ಗೊತ್ತು ಈ ಸರ್ಕಾರ ಎಷ್ಟು ಮಟ್ಟಿಗೆ ಇವತ್ತು ಈ ರಾಜ್ಯದಲ್ಲಿ ಇಂಡಸ್ಟ್ರಿ ತರ್ತಕ್ಕಂಥದ್ದಕ್ಕೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತಾವ್ರೆ ಅಂತಕ್ಕಂಥದ್ದು ಗೊತ್ತು ನನಗೆ ಬೇರೆ ರಾಜ್ಯಕ್ಕೆ ಏನಾಗ್ತಿದೆ ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ ಇದೆಲ್ಲ ನೋಡ್ತಾ ಇದ್ದೀನಿ ಟೀಕೆ ರಾಜಕೀಯವಾಗಿ ಮಾಡ್ತಾರೆ ಪಾಪ ಹೇಳ್ತಾ ಇಲ್ವಾ ನೀವು ಭಾವನಾತ್ಮಕವಾಗಿ ಮಾತಾಡೋ ನಿಮ್ಗೆ ನೆಡ್ಕೊಂಡಿರೋ ಅವ್ರು ಅವ್ರ ತರ ನಾನು ಮಾತಾಡಕಾಯ್ತದ ಮೊನ್ನೆ ಏನ್ ಹೇಳೋರು ಹೇಳಿ ಅದಂತೂ ಈ ಮಂಡ್ಯ ಜಿಲ್ಲೆ ಒಳ್ಳೇದಾಗಬೇಕು ಅಂದ್ರೆ ಜನತಾದಳ ಒದ್ದೋಡಿಸ್ಬೇಕಂತ ಜನತಾದಳ ಒದ್ದೋಡಿಸ್ಬೇಕಂತ ಈ ಜಿಲ್ಲೆ ಇವರು ಒಬ್ಬರೇ ಕುತ್ತಿಗೆ ಕೂಡ ಖರೀದಿ ಸರ್ಕಾರ ಬ್ರೋಕರ್ಸ್ಗಳಿಗಿರೋ ಸರ್ಕಾರ ಇದು ರೈತನಿಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಸರ್ಕಾರ ಅಲ್ಲ ರೈತನ ಹತ್ರ ಮಾಲಿ ಮಾಲಿದ್ದಾಗ ಒಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮೊದಲು ತಗೊಳ್ಳಲ್ಲ ರೈತ ಒಳಗಾಗಿ ದುಡ್ಡಿಲ್ಲದೆ ಈ ಬ್ರೋಕರ್ಗಳಿಗೆ ಮಾರ್ತಾರಲ್ಲ ಆಮೇಲೆ ಖರೀದಿ ಕೇಂದ್ರ ಮಾಡಿದ್ದಾರೆ ಅಷ್ಟೊಳಗೆಲ್ಲ ಮುದೋ ಇರ್ತದೆ ರೈತರ ಕತೆ ಅದರಿಂದ ಈ ಬ ಬ್ರೋಕರ್ ಸರ್ಕಾರಕ್ಕೆ ನಾನು ಚರ್ಚೆ ಮಾಡೋಕ್ಕಾಗಿಲ್ಲ ಎಷ್ಟು ಸಲ ಅಡ್ವೈಸ್ ಮಾಡೋದು ನಾನು ಮಂತ್ರಿ ಇದ್ದೆ ಮುಖ್ಯಮಂತ್ರಿ ಇದ್ದೆ ಭತ್ತದ ಬೆಲೆ ಕಡಿಮೆ ಆದಾಗ ಖರೀದಿ ಕೇಂದ್ರ ಯಾವಾಗ ಪ್ರಾರಂಭ ಮಾಡಿದೆ ನಾನು ರೈತರೆಲ್ಲ ಮಾರಾಟ ಮಾಡ್ಕೊಂಡ್ಮೇಲೆ ಮಾಡೋದನ್ನ ಜನತೆ ಕರ್ನಾಟಕ ರಾಜ್ಯದ ಜನತೆಯ ಸರ್ಕಾರ ಬರುತ್ತೆ ಜನ ಅವ್ರ ಸರ್ಕಾರ ಅವರು ಆಯ್ಕೆ ಮಾಡ್ತಾರೆ ನಾನು ಹೇಳ್ತಿರೋದು ಅವ್ರ ಸರ್ಕಾರ ಆಯ್ಕೆ ಮಾಡ್ತಾರೆ ಜನತೆಯ ನೇತೃತ್ವದ ಸರ್ಕಾರ ಇದು ಜನರ ಅಭಿಲಾಷೆ ಮೇರೆಗೆ ಜನತೆಯ ಆಸೆಗಳೇನಿದೆ ಜನತೆಯ ಸಂಕಷ್ಟಗಳಿಗೆ ಪರಿಹಾರ ಕೊಡತಕ್ಕಂತ ಜನತೆಯ ಸರ್ಕಾರ ಇಪ್ಪತ್ತೆಂಟಕ್ಕೆ ಕರ್ನಾಟಕದ ಕನ್ನಡಿಗರು ಅಧಿಕಾರಿಗೆ ತರ್ತಾರೆ ಅಂತಕ್ಕಂಥ ವಿಷಯ ವೈಯಕ್ತಿಕವಾಗಿ ಹೇಳಿದ್ದಾರೆ ಈಗ ಹಿಂದೆ ಮಹಾರಾಷ್ಟ್ರದಲ್ಲಿ ಈಗ ಮೊನ್ನೆ ಚುನಾವಣೆ ಆಯ್ತು ಉಪಮುಖ್ಯಮಂತ್ರಿಗಳು ಅಲ್ಲಿರ್ತಕ್ಕಂಥವ್ರು ಅವರವರದೇ ಆದ ರೀತಿನಲ್ಲಿ ಚುನಾವಣೆ ಸ್ಥಳೀಯ ಚುನಾವಣೆ ನಡೆಸಿರೋದು ನೋಡಿದ್ರು ಅಂಥ ಒಂದು ವಾತಾವರಣ ಇವತ್ತೇನು ಸ್ಥಳೀಯವಾಗಿ ನೋಡ್ತಾ ಇದ್ದೀವಿ ಬೇರೆ ರಾಜ್ಯದಲ್ಲಿ ಅದರ ಹಿನ್ನೆಲೆಯಲ್ಲಿ ಹೇಳ್ಕೊಂಡಿರ್ಬೋದು ಆದರೆ ನಾವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಮುಖಾಂತರವೇ ಇಂಥ ಒಂದು ಕೆಟ್ಟ ಭ್ರಷ್ಟ ಸರ್ಕಾರ ಕಿತ್ತಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಜನತೆಯ ನಿರೀಕ್ಷೆ ಅಪೇಕ್ಷೆ ಏನಿದೆ ಆ ಏನು ತೀರ್ಮಾನ ಮಾಡಬೇಕು ಮಾಡ್ತೀವಿ ಕಾರ್ಯಕರ್ತರಲ್ಲಿ ಈಗ ನ್ಯಾಚುರಲ್ ಅದು ಕಾರ್ಯಕರ್ತರಲ್ಲಿ ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಪಿಟೇಷನ್ ಇದೆ ಎಲ್ಲ ಪಕ್ಷದಲ್ಲೂ ಇರುತ್ತೆ ಆ ಹಿನ್ನೆಲೆಯಲ್ಲಿ ಅವರವ್ರ ವೈಯಕ್ತಿಕವಾದಂಥ ಒಂದು ಸ್ಥಾನಮಾನಗಳಿಗೋಸ್ಕರ ಚರ್ಚೆ ಆಗ್ತದೆ ಅಂತಿಮವಾಗಿ ಕೂತು ಈಗಾಗಲೇ ಉಸ್ತುವಾರಿಗಳನ್ನ ನೇಮಕ ಮಾಡಿದ್ದಾರೆ ಬಿ ಜೆ ಪಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ ಏನಿಲ್ಲ ಈಗಾಗಲೇ ನಿಖಿಲ್ ಸ್ವಾಮಿಯವರು ಐವತ್ಮೂರು ತಾಲೂಕು ಕೇಂದ್ರಗಳಲ್ಲಿ ಈಗಾಗಲೇ ಸಭೆ ಮಾಡಿದ್ದಾರೆ ಈಗ ಮುಂದಿನ ಈಗ ನಾಳೆ ಹಾಸನದಲ್ಲಿ ಬೃಹತ್ ಸಮಾವೇಶ ಒಂದು ಲಕ್ಷಕ್ಕೂ ಹೆಚ್ಚಿನ ಕಾರ್ಯಕರ್ತರ ಸಮಾವೇಶ ನಮ್ಮ ಪಕ್ಷದ ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬವನ್ನು ಪ್ರಥಮವಾಗಿ ಹಾಸನದಲ್ಲಿ ಬೃಹತ್ ಸಮಾವೇಶದ ಮುಖಾಂತರ ಏನು ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಆ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ ಕೇಂದ್ರದ ಬಜೆಟ್ನಲ್ಲಿ ರಾಜ್ಯದ ನಿರೀಕ್ಷೆಗಳೇನು ಸರ್ ರಾಜ್ಯದ ಕೆಲವು ಒಂದು ರಾಜ್ಯಕ್ಕೆ ಸೀಮಿತವಾಗಿ ಕೇಂದ್ರದ ಬಜೆಟ್ ಇರಲ್ಲ ಇಡೀ ದೇಶದ ಅಭಿವೃದ್ಧಿಗೆ ಪೂರಕವಾದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ ಬಜೆಟ್ ನೋಡೋಣ ಏನೇನ್ ಕೊಡ್ತಾರೆ ನನಗೆ ಕರ್ನಾಟಕ ಕರ್ನಾಟಕವೇ ನನ್ನ ಒಂದು ಪರಿಣಿತಿ ಶಿವರಾತ್ರಿ ಅದರ ಹಿಂದೆ ಬರುತ್ತೆ ಅದೆಲ್ಲ ನೀವು ಮಾಧ್ಯಮದಲ್ಲಿ ಹೂವಾಪೂದಲ್ಲಿ ಏನ್ ಬರೀತಾ ಇದೀರಿ ಅದು ಯಾವುದು ವಾಸ್ತವಾಂಶ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರ ಭಾವನೆ ಇರೋದು ಮೊದಲು ಈ ಪಕ್ಷದ ಒಂದು ಶಕ್ತಿಯನ್ನ ಸಂಘಟನೆಯನ್ನ ಬೆಳೆಸಬೇಕು ನನ್ನ ವೈಯಕ್ತಿಕವಂತ ಸ್ಥಾನಮಾನಗಳಿಂತ ಈ ಪಕ್ಷಕ್ಕೆ ಒಂದು ಶಕ್ತಿ ತುಂಬಬೇಕು ಅಂತಕ್ಕಂಥ ದೃಷ್ಟಿ ಇಡೀ ರಾಜ್ಯದಲ್ಲಿ ಏನು ಪ್ರವಾಸ ಮಾಡ್ತಾ ಇದ್ದಾರೆ ಅವರು ಯಾವುದೇ ಕ್ಷೇತ್ರದ ಬಗ್ಗೆ ಆಸಕ್ತಿ ಇನ್ನೂ ಹೊಂದಿಲ್ಲ ಆ ಸಮಯ ಬಂದಾಗ ಚುನಾವಣೆ ಇನ್ನೂ ಎರಡು ವರ್ಷ ಇದೆ ನೋಡಿ ನನಗೆ ನನಗೆ ಜನ ಎಲ್ಲಿ ಅಪೇಕ್ಷೆ ಈಗ ನನಗೆ ಹೂವೇ ಇರಲಿಲ್ಲ ಮಂಡ್ಯದಲ್ಲಿ ನಾನು ಲೋಕಸಭೆ ನಿಲ್ತೀನಿ ಪುಟ ನಿಲ್ಲಿಸಬೇಕು ಅಂತ ಇತ್ತು ಅವತ್ತು ಅನಿವಾರ್ಯಂಥ ಪರಿಸ್ಥಿತಿಯಲ್ಲಿ ಕಾರ್ಯಕರ್ತರುಗಳು ಪುಟಾಯಣ್ಣನೂ ಸೇರದಾಗೇನೆ ಇಲ್ಲ ಈ ಟೈಮ್ ನೀನು ನಿಲ್ಲಬೇಕು ಅಂದರು ನಿಂತೀನಿ ನನಗೆ ಗೊತ್ತಿರಲಿಲ್ಲ ನಾನು ಪಾರ್ಲಿಮೆಂಟಿಗೆ ನಿಲ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ಕೇಂದ್ರದ ಮಂದಿರ ಆಯ್ತೀನಿ ಅಂತ ಪಾಪ ನಮ್ಮ ಸಹ ಹಳೆ ಸ್ನೇಹಿತರುಗಳೆಲ್ಲ ಮೂಲಭಿತ್ತು ಜೆ ಡಿ ಎಸ್ ಈಗಿರೋದೇ ಅವ್ರಿಗೆ ಯೋಜನೆ ಜೆ ಡಿ ಎಸ್ ಇನ್ಯಾವ ಪಕ್ಷದ ಮೇಲೂ ಅವ್ರಿಗೆ ಯೋಜನೆ ಆಗಿಲ್ಲ ಟೆನ್ಷನ್ ಅಂತ ಹೇಳಿದ್ರೆ ಅವ್ರಿಗೆ ದೊಡ್ಡ ಪಕ್ಷ ಅವರು ಭಾಳ ದೊಡ್ಡ ಪಕ್ಷ ಈಗ ಮಂತ್ರಿಗಾಗೆ ಟವಲ್ ಕಟ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷರು ಅಲ್ಲಿಂದ ಯುವ ನಾಯಕರು ರಾಹುಲ್ ಗಾಂಧಿಯವರು ಈಗ ಬೈದಿಟ್ಕೊಂಡು ಹೊರಟ ನನಗೆ ಯೋಚನೆ ಆಗಿರೋದು ಪರ್ಮನೆಂಟ್ ಆಗಿ ದುನಿಗೂಲಿ ಕೆಲಸಕ್ಕೆ ಹೋಗ್ಬಿಡ್ತಾರೋ ಅಂತ ನನಗೆ ಭಯ ಇಲ್ಲಿ ಮಂಡ್ಯದಲ್ಲಿ ಶಿವರಾತ್ರಿ ಹಬ್ಬದ ದಿನ ಒಂದು ವಿಶೇಷವಾದ ಕಾರ್ಯಕ್ರಮ ಇಟ್ಟಿದ್ದೆ ಆ ಕಾರ್ಯಕ್ರಮದಲ್ಲಿ ಕೆಲವು ನಾನು ಹಲವಾರು ತಿಂಗಳಿಂದ ನಮ್ಮ ವಿಕಲಚೇತನರೇನಿದ್ದಾರೆ ಆ ವಿಕಲಚೇತನರಿಗೆ ಟ್ರೈಸೈಕಲ್ ಸೈಕಲ್ ಎಲೆಕ್ಟ್ರಿಕ್ ಟ್ರೈ ಸೈಕಲ್ನ ವಾಹನಗಳನ್ನು ಕೊಡ್ತಕ್ಕಂಥದ್ದಿಕ್ಕೆ ಸುಮಾರು ನಾನ್ನೂರಿಂದ ನಾನ್ನೂರೈವತ್ತು ಅರ್ಜಿಗಳೇನಿದೆ ಅವ್ರ ಎಲ್ಲರಿಗೂ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೀನಿ ಶಾಲಾ ಮಕ್ಕಳಿಗೆ ಕಾಲೇಜ್ ಮಕ್ಕಳಿಗೆ ಒಂದು ಐನೂರು ಲ್ಯಾಪ್ಟಾಪ್ಗಳನ್ನು ಅದನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೀನಿ ಅದ್ರ ಜೊತೆಗೆ ಶಿವರಾತ್ರಿ ಹಬ್ಬದ ದಿವಸ ಏನೊಂದು ಜಾಗರಣೆ ಮಾಡತಕ್ಕಂಥದ್ದಿದೆ ಹಲವಾರು ರೀತಿಯ ಒಂದು ಕಾರ್ಯಕ್ರಮಗಳು ಏರ್ಪಾಡು ಮಾಡಿದ್ದೇವೆ ನಾನು ಸಹ ಕಾರ್ಯಕ್ರಮಗಳಲ್ಲಿ ಅವೆಲ್ಲ ನಾವು ಪಕ್ಷದ ತಿರ್ತೀನಿ ರಾತ್ರಿ ಸಭಾ ಕಾರ್ಯಕ್ರಮ ಮುಗಿಯೋವರೆಗೂ ಇರ್ತೀವಿ ಇಲ್ಲಿ ಸ್ಪರ್ಧೆ ಇಲ್ಲ ಅವ್ರವ್ರ ಭಾವನೆ ಅವ್ರು ವ್ಯಕ್ತಪಡಿಸಿದ್ದಾರೆ ಅಂತಿಮ ತೀರ್ಮಾನ ರಾಜಮಟ್ಟದಲ್ಲಿ ಹೋಗ್ತೀನಿ ನೋಡಿ ಏನು ಆಯ್ತು ನಾವು ಸಾಧ್ಯವಾದ ಮಟ್ಟಿಗೆ ಎಲ್ಲ ಕಡೆ ಮೈತ್ರಿಯ ಒಪ್ಪಂದದ ಮುಖಾಂತರ ಹೋಗ್ಬೇಕು ಅಂತ ಎರಡೂ ಕಡೆ ಇದೆ ಅದಕ್ಕೆ ಡಿಸ್ಟರ್ಬ್ ಆಗದಾಗ ನೋಡ್ತೀವಿ ಮಂಡ್ಯದ ಕೆಲವೊಂದು ಕೈ ಬಿಡಬಿಟ್ಟರು ನಮ್ದಂತ ಹೇಳ್ತಾರ ಯಾರು ನಾರಾಯಣಗೌಡರು ಸೇರಿದಂತೆ ಯಾರು ಊಟ ಮಾಡಿದ